ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸರ್ಕಾರನೇ, ಯೂನಿವರ್ಸಿಟಿನೇ ಗೋಲ್ಡ್ ಮೆಡಲ್ ಅಂತ ಹೇಳ್ಬಿಟ್ಟು ಅವ್ರನ್ನ ಇದೇ ವೇದಿಕೆಯಲ್ಲಿ ಮತ್ತು ಬೆಂಗಳೂರು ಕೋಲಾರದಲ್ಲಿ ಅವರು ಆ ಮಗುನ ಸನ್ಮಾನ ಮಾಡ್ತಾರೆ. ಅದೇ ರೀತಿ ಯಾರು ಇವಾಗ 98% ಇಂದ ಮೇಲೆ ತಗೊಂಡಿದ್ದಾರೆ, ಅವರು ಇವತ್ತಿಂದ ಪ್ರಯತ್ನ ಮಾಡಿಕೊಂಡು ಎಲ್ಲರೂ ಕೂಡ ನಾನು ಮೂರನೇ ವರ್ಷ, ಇನ್ನು 2.5 ವರ್ಷ ಆದಮೇಲೆ ಗೋಲ್ಡ್ ಮೆಡಲಿಸ್ಟ್ ಆಗಿ ನಮ್ಮ ಶಾಲೆಗೆ ಒಂದು ಒಳ್ಳೆಯ ಹೆಸರನ್ನ ಖಂಡಿತ ತರ್ತಾರೆ. ಆ ಒಂದು ಯೋಜನೆಯಲ್ಲಿ ಆ ಮಕ್ಕಳು ಇದ್ದಾರೆ, ಇದನ್ನು ಅವ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ನನಗೂ
BCom second sem studying SDS Rural Degree College, Bethamangala. I am very happy about my result that I scored 98 percentage in first sem BCom. I am very thankful to the teaching staff, my
Household they are studying. ಪ್ರತಿಯೊಬ್ರು ಡಿಗ್ರಿ ತಗೋತಿದ್ದಾರೆ. ಅದರಲ್ಲಿ ಇಂಥ ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ definitely the demand will be more, right? So that's the power of women today in India. Please educate everyone in your households, okay? So thank you to all the BCA students, faculty and everyone.
ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನೋಂದಣಿ ಆಗಿರುವ ನಮ್ಮ SDS Rural Degree College Bethamangala. So ಇವತ್ತು ನಮ್ಮ ಒಂದು ಫಸ್ಟ್ ಸೆಮಿಸ್ಟರ್, ಹೋದ ವರ್ಷ ಒಂದ್ ವರ್ಷ ಆಯ್ತು ಡಿಗ್ರಿ ಕಾಲೇಜ್ ಸ್ಟಾರ್ಟ್ ಆಗಿ. ಇವತ್ತು ಫಸ್ಟ್ ಸೆಮಿಸ್ಟರ್ ಎಕ್ಸಾಮ್ಸ್ ರಿಸಲ್ಟ್ಸ್ ಬಂದಿದೆ. ಅದರಲ್ಲಿ ನಮ್ಮ ಎಲ್ಲಾ ಮಕ್ಕಳು ತುಂಬಾ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ಸ್ ತಂದಿದ್ದಾರೆ. ನಮ್ಮಲ್ಲಿ BCA, BCom, BA courses ಇತ್ತು. ಸೊ BCA ಅಲ್ಲಿ ದಿವ್ಯಶ್ರೀ ಅಂತ ಒಂದು ಹುಡುಗಿ 98.6 ಪರ್ಸೆಂಟೇಜ್ ತಗೊಂಡಿದ್ದಾಳೆ. ಹಾಗೆ BCom ಅಲ್ಲಿ ನೂರ್ ಅಫ್ಶಾನ್, ನಿಖತ್ ಫಾತಿಮಾ 98% ತಗೊಂಡಿದ್ದಾರೆ. ಹಾಗೆ BA ದಲ್ಲಿ ಕಾಶಿಫಾ ಅನ್ನೋ ಒಂದು ಹುಡುಗಿ 96% ತಗೊಂಡಿದ್ದಾರೆ. ಅವರಷ್ಟೇ ಅಲ್ಲ, ಎಲ್ಲಾ ಮಕ್ಕಳು ಸಹ ಎಲ್ಲರೂ 85% ಮೇಲೆ ತಗೊಂಡು ಎಲ್ಲರೂ ಪಾಸ್ ಆಗಿದ್ದಾರೆ. ಬಹಳ ಖುಷಿಯಾದಂತ ವಿಚಾರ. ಸೊ ಕೇವಲ ಒಂದು ವರ್ಷದ ಹಿಂದೆ ನಾವು ಕಾಲೇಜ್ ನ ಸ್ಟಾರ್ಟ್ ಮಾಡಿದ್ದು. ಸೊ ಟುಡೇ ಇವತ್ತು ಬಹಳ ಖುಷಿಯಾದ ದಿನ, ಎಲ್ಲರೂ ಈ ತರ ಒಳ್ಳೆ ರಿಸಲ್ಟ್ ತಂದು ಕೊಟ್ಟಿರೋದು ಕಾಲೇಜ್ಗೆ. ಸೊ ಆನ್ this day ನಾನು ಎಲ್ಲಾ ಮಕ್ಕಳಿಗೆ, ಎಲ್ಲಾ ಪೋಷಕರಿಗೆ, ಹಾಗೆ ಎಲ್ಲಾ ಫ್ಯಾಕಲ್ಟೀಸ್ಗೆ big congratulations and big thank you to everyone on this successful results ಅಂತ ಹೇಳಕ್ ಪಡ್ತೀನಿ. ಹಾಗೆ ಅಡ್ಮಿಷನ್ಸ್ ಓಪನ್ ಆಗಿದೆ. ಸೊ ಅಡ್ಮಿಷನ್ಸ್ಗೆ BCom ಆಗಲಿ, BCA, BA courses interest ಆಗಿರೋ ಎಲ್ಲಾ ಮಕ್ಕಳು ಬಂದು ಅಡ್ಮಿಷನ್ಸ್ ಆಗ್ಬೋದು ಅಂತ ಕೇಳ್ತೀನಿ. Thank you.
ರಾಮಲಕ್ಷ್ಮಣನವ್ರದ್ದು ಒಂದು ತುಂಬಾ ದೊಡ್ಡ ಉದ್ದೇಶ ಇತ್ತು. ಅಂದ್ರೆ ಈ ಭಾಗದಲ್ಲಿರೋ ಎಲ್ಲ ಬಡಬಗ್ಗರಿರ್ಲಿ, ಮಧ್ಯಮ ವರ್ಗದವರಿರ್ಲಿ, ಎಲ್ಲ ಮಕ್ಕಳು ಸಹ ಇಲ್ಲಿ ಒಳ್ಳೆ ಶಿಕ್ಷಣ ಪಡೆದುಕೊಂಡು ಒಂದು ದೊಡ್ಡ ದೊಡ್ಡ ಹುದ್ದೆಗಳ ಅಲಂಕರಿಸಬೇಕು ಅಂತ ಒಂದು ಇಲ್ಲಿ ಈ ಭಾಗದಲ್ಲಿ ಯಾವ್ದು ಡಿಗ್ರಿ ಕಾಲೇಜ್ ಇಲ್ಲಿ ಇಲ್ದಿರೋ ಇರೋದ್ರಿಂದ ಒಂದು ಡಿಗ್ರಿ ಕಾಲೇಜ್ ಸ್ಟಾರ್ಟ್ ಮಾಡಬೇಕು ಅಂತ ಉದ್ದೇಶದಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದು. ಈ ವರ್ಷ ಏನು ಫಸ್ಟ್ ಸೆಮಿಸ್ಟರ್ ಅಲ್ಲಿ ನಮ್ಮ ಮಕ್ಕಳು ಯೂನಿವರ್ಸಿಟಿ ಟಾಪರ್ಸ್ ರೀತಿ ಆಗುವಂತ ಒಂದು ಒಳ್ಳೆ ಫಲಿತಾಂಶ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಮಕ್ಕಳಿಗೂ ಧನ್ಯವಾದಗಳನ್ನ ಹೇಳ್ತಾ, ನಾನು ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರತಿ ಕಾಲೇಜಲ್ಲೂ ಡಿಗ್ರಿ, ಎಲ್ಲ ಕಾಲೇಜಲ್ಲೂ ಡಿಗ್ರಿ ಸಿಗುತ್ತೆ, ಆಯ್ತಾ? ಆದ್ರೆ ನಮ್ಮ ಕಾಲೇಜಿನಲ್ಲಿ ನಾವು ಡಿಗ್ರಿ ಜೊತೆಗೆ ಇವರಿಗೆ ಜಾಬ್ ಓರಿಯೆಂಟೆಡ್ ಏನೇನ್ ಕೋರ್ಸಸ್ ಇದೆಯೋ ಪ್ರತಿಯೊಂದನ್ನು ಈ ಸೆಮಿಸ್ಟರ್ ಇಂದಾನೆ ಅವ್ರಿಗೆ ಸ್ಟಾರ್ಟ್ ಮಾಡಿದೀವಿ. ಈ ವರ್ಷದಿಂದಾನೇ ಅವ್ರಿಗೆ CA coaching ಸಹ ಕೊಡ್ತಾ ಇದೀವಿ. ಮತ್ತೆ ಈ BCA ಮಕ್ಕಳಿಗೆ ಈಗ ಸಾಫ್ಟ್ವೇರ್ ಕಂಪನೀಸ್ ಅಲ್ಲಿ ಯಾವ ಒಂದು ಸಾಫ್ಟ್ವೇರ್ ಏನೋ ಅಪ್ಡೇಟೆಡ್ ಸಾಫ್ಟ್ವೇರ್ಸ್ ಇರುತ್ತೆ, ಆ ಸಾಫ್ಟ್ವೇರ್ ಸರ್ಟಿಫೈಡ್ ಕೋರ್ಸಸ್ ಮಾಡಿಸ್ತಾ ಇದೀವಿ, ಆಯ್ತಾ? ಡಿಗ್ರಿ ಜೊತೆಗೆ ಅವರು ಎಲ್ಲೋ ಒಂದು ಜಾಬ್ ಪಡ್ಕೊಳ್ಳೋದಕ್ಕೆ ಯಾವ್ಯಾವ ಒಂದು ಕಷ್ಟ ಕಾರ್ಪಣ್ಯಗಳಿರುತ್ತೋ ಎಲ್ಲ ನಾವು ಈ ನಮ್ಮ ಸಂಸ್ಥೆಯಿಂದ ಈಡೇರಿಸ್ತೀವಿ ಅಂತ ಈ ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
Hi, I'm Nurafsha from the Department of Bachelor of Commerce. My result is 96%. I thank all my teachers who supported me to score these marks and thank you for this very best and wonderful moment. Thank you.
I am Nikhat Fatima. I am from BCom. I have secured 98 percentage in BCom. I am very thankful to all the teaching staff, principal, secretary, my parents for supporting me. Thank you one and all.
Geeta, I am studying in Bachelor of Arts. I got a 90, 95 percentage in that. From BCom SDS Rural Degree College. I scored 95 percentage. I thank for my parents and my lecturers and thank for secretary sir for me. Thank you.
Hi, I'm Kashifa from Bachelor of Arts. I have scored 96%. I thank SDS Rural Degree College for give me admissions and thanks secretary sir and also my parents for supporting me. Thank you so much.
I'm Diveshri, Department of Computer Science. I have scored 98.1% in first semester examination. Very thankful to management, lecturers and all my parents and thank you.
Ashwini, I scored 96% in BCA.
Archana, Department of Computer Science. I got 96.9% in BCA first semester. I big thank to my principal ma'am and my parents. First ಇಂದ 10th and PU ವರ್ಗೂ ನಾನು ಕನ್ನಡ ಮೀಡಿಯಮಲ್ಲಿ ಓದಿದೆ. ಇದು ಪ್ರೈವೇಟ್ ಕಾಲೇಜ್ಗೆ ಬಂದು ಸೇರಿಸಿದ್ರು ನಮ್ಮ ಮನೆಯಲ್ಲಿ. ನನಗೆ ಕಷ್ಟ ಆಗುತ್ತೆ ಅನ್ಕೊಂಡೆ. ಇಲ್ಲಿ ಮತ್ತೆ ಇಲ್ಲಿ ಜಾಯ್ನ್ ಆದ್ಮೇಲೆ ಇಲ್ಲಿ ಸಪೋರ್ಟ್ ಮಾಡಿ ನನ್ನನ್ನು ಎಂಕರೇಜ್ ಮಾಡಿದ್ರು. ಅವ್ರು ಎಂಕರೇಜ್ ಮಾಡಿಲ್ಲ ಅಂದ್ರೆ ನಾನು ಇವತ್ತು ಇಲ್ಲಿ ಇರ್ತಾ ಇದ್ದಿಲ್ಲ ಅನ್ಕೊಂತಾ ಇದ್ದೀನಿ. I big thank to my principal ma'am. Thank you.
Department of Computer Science. I am secured in BCA first sem 96 percentage. Thank you for my Srimati ma'am principal. Thank you, sir.
Myself Kashifa, I am from Bachelor of Arts studying in SDS Rural Degree College, Bethamangala. First of all, I am very happy that I scored 96% in first sem. Everyone, thank you so much for everyone, especially for secretary sir. He is only <laughs> ನಾವೇ ಎಲ್ರು ಸೆಕ್ರೆಟರಿ ಸರ್ಗೆ ಅವ್ರ ಸೆಕೆಂಡ್ PU ನಾವ್ ಇಲ್ಲೇ ಓದಿದ್ದು. ನಾವ್ ಹೇಳ್ತಾ ಇದ್ವಿ ಸರ್ಗೆ, ಸರ್ ಇಲ್ಲಿ ಡಿಗ್ರಿ ಮಾಡಿ, ನಮ್ಗೆ ದೂರ ಕಳ್ಸಲ್ಲ ನಮ್ಮ ಪೇರೆಂಟ್ಸ್, ಇಲ್ಲೇ ಮಾಡಿ, ಇಲ್ಲೇ ಮಾಡಿ. For that reason he introduce degree. Thank you so much all Shrimati ma'am, sir.
And also special thank to our principal sir, Mallikarjun sir, who encouraged us in many things, and also all the faculties, Gayatri ma'am, Shravan sir, Swati ma'am, senior Swati ma'am, Swapna ma'am, they all are backbone for us, especially. And last but not least, thank you so much for my parents for giving me this golden opportunity and supporting me what I am. Thank you so much, everyone. Last but not least, my college is a perfect place for discovering hidden talent in you. Explore the wonders of your life and always nurture your thoughts and imagination. Everyone thinks that arts is not art. In the arts there is a no scope, but you are wrong. There is a lots of opportunities in arts. Maximum students try to take arts in our college also. Thank you so much. Thank you, everyone.
Percent Ashwini 96%. ಇವಾಗ BCom students toppers ನ ಕರಿತಿದ್ದೀವಿ. Nikhat Fatima, Nikhat Fatima who has secured 98 percentage. Same thing, Nikhat Fatima ಕೂಡ ಎಲ್ಲ 7 ಸಬ್ಜೆಕ್ಟ್ಸ್ ಅಲ್ಲಿ 6 ಸಬ್ಜೆಕ್ಟ್ಸ್ ಔಟ್ ಆಫ್ ಔಟ್ ಇದೆ. ಒಂದ್ ಸಬ್ಜೆಕ್ಟ್ ಲ್ಯಾಂಗ್ವೇಜ್ ಅಲ್ಲಿ ಮಾತ್ರ 95 ಇದೆ and she has secured 98%. Congratulate Nikhat Fatima. RHS rural PU college ನಲ್ಲೇ ಓದಿರೋದು. And today she is the true result of the arts school. ಅವರೇ ಹೋಗ್ಬಿಟ್ಟು ಸರ್ನ ಕೇಳಿದ್ದು, ಏನು ಸರ್ ನಮ್ಗೆ second topper we have Noor Afsha, 96 percentage. Again she is a product of, congratulation to Noor Afsha. I request her parents to come here on. So thank you, thank you students. We have opened SDS Rural Degree College. ಗ್ರಾಮೀಣ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನಾವು SDS Rural Degree College ಅಂತ ಬೇತ್ಮಂಗಳದಲ್ಲಿ ನಮ್ಮ ರೂರಲ್ ಹೈಸ್ಕೂಲ್ ಇದರಲ್ಲಿ ನಾವು ಓಪನ್ ಮಾಡಿದ್ರಿ ಅಲ್ವಾ? So BA, BCom, BCA, BSc ಎಲ್ಲಾ ಕೋರ್ಸ್ಗಳು ನಮ್ಮ ಕಾಲೇಜಲ್ಲಿ ಇದೆ. ಸೊ ಇವತ್ತು ನಾವು ನಮ್ಮ ಕಾಲೇಜ್ನಲ್ಲಿ ಒಂದು ವರ್ಷ ಒಂದನೇ ಸೆಮಿಸ್ಟರ್ ಎಕ್ಸಾಮಿನೇಷನ್ಸ್ ಬರ್ದಿದ್ರು. ಅದರ ಒಂದು ರಿಸಲ್ಟ್ 3 ಡೇಸ್ ಆಗಿತ್ತು ಬಂದು, BCA ಮತ್ತೆ BCom. ನಿನ್ನೆ ನೈಟು BA results ಬಂದಿದೆ. So all together our secretary sir wanted to felicitate all the students of degree college who have been achieved in the semester examinations. Okay, so before that I just wanted to thank secretary sir, because ಸುಮಾರು ಜನ ಮಕ್ಕಳು ನಮ್ಗೆ ಸರ್ಗೆ ರಿಕ್ವೆಸ್ಟ್ ಮಾಡಿದ್ರಂತೆ, PU ಮಕ್ಕಳು, PUC ಇದೆ ಸರ್ ನಮ್ಮಲ್ಲಿ, PU ಆದ್ಮೇಲೆ ನಾವು ಡಿಗ್ರಿಗೆ ಎಲ್ಲಿಗೆ ಹೋಗ್ಬೇಕು ಸರ್, ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲ ಕೋಲಾರ್ಗೆ ಹೋಗ್ಬೇಕು, ಇಲ್ಲ ಮುಳ್ಬಾಗ್ಲ್ಗೆ ಹೋಗ್ಬೇಕು, KGF ಹೋಗ್ಬೇಕು, ವ್ಯಾನ್ಗಳಿರಲ್ಲ, ಬಸ್ಸಸ್ ಇರಲ್ಲ, ವ್ಯವಸ್ಥೆ ಇರಲ್ಲ, ಮನೇಲಿ ಎಜುಕೇಶನ್ ಕೊಡೋದಿಲ್ಲ ಸರ್ ಅಂತ ಅಂದಾಗ, ಸೊ ಅವರ ಒಂದು ಇಂಟೆನ್ಷನ್ ಅಲ್ಲಿ ಇವತ್ತು ನಮ್ಮ ಹೋದ್ ವರ್ಷ ಡಿಗ್ರಿ ಕಾಲೇಜ್ ನ ಸ್ಟಾರ್ಟ್ ಮಾಡಿಸಿದ್ರು. So a very big thank you to secretary sir on this occasion. I request everyone to give him a big round of applause.
About this, our students will be talking, and before that, I would like to call upon our students who have been achieved a good results in the semester. Okay, so BCA ಅಲ್ಲಿ ನಮ್ಮಲ್ಲಿ BCA, BCom, BA ಮೂರು ಕೋರ್ಸುಗಳು ಹೋದ ವರ್ಷ ಸ್ಟಾರ್ಟ್ ಆಯ್ತು. ಸೊ BCA department ಅಲ್ಲಿ ದಿವ್ಯಶ್ರೀ ಅನ್ನೋ ಒಂದು ಹುಡುಗಿ, she has secured 9.8 SGPA. ಅಂದ್ರೆ Archana, who has scored 9.6 SGPA. I request Archana and her parents to come on the stage. Who has secured 96.5 percentage to come on the stage along with the parents.
ಮಾಡಿ ಕಟ್ತಾ ಇದ್ವಿ. ಭಾರಿ ಸಂತೋಷ ಆಗಿದೆ. ಏನಪ್ಪಾ ಅಂದ್ರೆ, ಹೇಳಿದ ಮಕ್ಕಳು ಯೂನಿವರ್ಸಿಟಿ, ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಯಲ್ಲಿ ಟಾಪರ್ಸ್ ಆಗಿ ಇವತ್ತು ನಮ್ಮ ಕಣ್ಮುಂದೆ ಅವ್ರು ನಿಂತಿದ್ದಾರೆ ಅಂದ್ರೆ ನಮಗೆ ಆ ದುಡ್ಡು ಖರ್ಚಾಗ್ತಾ ಇರೋದಾಗ್ಲಿ, ಅದರಿಂದ ಲಾಭ ಅದು ಇದು ಅಂತಾಗ್ಲಿ ಏನೂ ಇಲ್ಲ, ಲಾಭ ದೃಷ್ಟಿನೇ ಇಲ್ಲ. ಬಟ್ ಏನು, ಯಾರೋ ನಮ್ಮ ಮಕ್ಕಳು ಇವಾಗ ಅಟ್ಲೀಸ್ಟ್ ದತ್ತಾಗಿ ಓದಿರ್ತಕ್ಕಂಥ ದಿವ್ಯ, ನಮ್ಮ ಹುಡುಗಿ ಚಿಕ್ಕಂದಿನಿಂದ ಅವ್ರ ತಂದೆಯವರು ನನಗೆ ಭಾರಿ ಆತ್ಮೀಯವಾಗಿ ನಮ್ಮ ಶಾಲೆಯಲ್ಲಿ ಓದಿಸಿದ್ದು. ಈಗ ಆ ಹುಡುಗಿ ನೆಕ್ಸ್ಟ್ 100% ಆ ಹುಡುಗಿ ಅದನ್ನು ಹೇಳ್ಬೇಕಾಗಿದೆ, ಹೇಳಲಿಲ್ಲ. 3 ವರ್ಷ ಆದ್ಮೇಲೆ ಸರ್ಕಾರನೇ ಯೂನಿವರ್ಸಿಟಿನೇ ಗೋಲ್ಡ್ ಮೆಡಲ್ ಅಂತ ಹೇಳ್ಬಿಟ್ಟು ಅವ್ರನ್ನ ಇದೇ ವೇದಿಕೆಯಲ್ಲಿ ಮತ್ತು ಬೆಂಗಳೂರು ಕೋಲಾರದಲ್ಲಿ ಅವರು ಆ ಮಗುನ ಸನ್ಮಾನ ಮಾಡ್ತಾರೆ. ಅದೇ ರೀತಿ ಯಾರು ಇವಾಗ 98% ಇಂತ ಮೇಲೆ ತಗೊಂಡಿದ್ದಾರೆ, ಅವ್ರು ಇವತ್ತಿಂದ ಪ್ರಯತ್ನ ಮಾಡಿಕೊಂಡು ಎಲ್ಲರೂ ಕೂಡ ನಾನು ಮೂರನೇ ವರ್ಷ, ಇನ್ನು 2.5 ವರ್ಷ ಆದ್ಮೇಲೆ ಗೋಲ್ಡ್ ಮೆಡಲಿಸ್ಟ್ ಆಗಿ ನಮ್ಮ ಶಾಲೆಗೆ ಒಂದು ಒಳ್ಳೆಯ ಹೆಸರನ್ನ ಖಂಡಿತ ತರ್ತಾರೆ. ಆ ಒಂದು ಯೋಜನೆ ಆ ಮಕ್ಕಳು ಇದ್ದಾರೆ, ಇದನ್ನ ಅವ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ನನಗೂ ಭಾರಿ ಸಂತೋಷ ಇದೆ. ಮಾಡ್ತಾರೆ ಅಂತೇಳಿ ಏನು ಇವತ್ತು ಆ ತಂದೆ ತಾಯಂದ್ರು ಕೂಡ ನಾನು ಪಾಪ ಈ ಒಂದು ಇದರಲ್ಲಿ ಇಷ್ಟೊಂದು ಇದಿದ್ರು ಕೂಡ ನಾವು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿ ಸೇರಿಸಿ ಇವತ್ತು ಯೂನಿವರ್ಸಿಟಿ ಟಾಪರ್ಸ್ ಆಗಿದ್ದಾರೆ. ಅವ್ರ ತಂದೆ ತಾಯಂದ್ರಿಗೂ ಕೂಡ ನಾನು, ಎಲ್ಲ ಉಪನ್ಯಾಸಕರಿಗೂ, ಎಲ್ಲ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಅಡಿಯಲ್ಲಿ ಇರ್ತಕ್ಕಂಥ ಉಪನ್ಯಾಸಕರು, ಉಪಾಧ್ಯಾಯರು ಎಲ್ರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳು ಹೇಳ್ತೇನೆ. ಭಗವಂತ ಅವರು ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.